ಇಪ್ಪತ್ನಾಲ್ಕು ಗಂಟೆಗಳಿಗೂ ಕಡಿಮೆ ಸಮಯದಲ್ಲಿ ಮೋದಿ ಪಾಕಿಸ್ತಾನಕ್ಕೆ ಎರಡು ಬಾರಿ ಪೈಜಾಮ ಒದ್ದೆ ಮಾಡಿದ್ದಾರೆ. ನಿನ್ನೆ ರಾಜತಾಂತ್ರಿಕ ಸಂಬಂಧ ಸಂಪೂರ್ಣ ಬಂದ್ ಮಾಡಿದ್ರು, ಈಗ ಸೇನಾ ಕಾರ್ಯಾಚರಣೆಯ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ. ಪಾಪಿ ಪಾಕಿಸ್ತಾನ ತಪ್ಪು ಮಾಡಿದ್ದೆ ಇಲ್ಲಿ ಇನ್ನೂರ ನಲವತ್ತು ಸೀಟ್ ಪಡೆದ ಮೋದಿ ವೀಕ್ ಆಗಿದ್ದಾರೆ ಅನ್ಕೊಂಡ್ರು. ಈಗಾಗಲೇ ಇಂಡಸ್ ವ್ಯಾಲಿ ಟ್ರೀಟಿನ ಭಾರತ ರದ್ದು ಮಾಡಿದೆ. ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಈಗ ಭಯಭೀತವಾಗಿದೆ. ಭಯೋತ್ಪಾದಕ ಸೈಫುಲ್ಲಾ ಮಂಡಿಯೂರಿ ಬೇಡುವ ಪರಿಸ್ಥಿತಿಗೆ ಬಂದಿದ್ದಾನೆ, ನಾನ್ ಮಾಡಿಲ್ಲ ಇದನ್ನ, ಮೋದಿ ಅವರಿಂದ ನನ್ನನ್ನು ರಕ್ಷಿಸಿ ಅಂತ. ನೀವೇ ಯೋಚನೆ ಮಾಡಿ, ಭಯೋತ್ಪಾದಕರೇ ವಿಡಿಯೋ ಮಾಡಿ ನಾನ್ ಮಾಡಿಲ್ಲ ಅಂತ ಮೋದಿ ಮುಂದೆ ಮಂಡಿಯೂರ್ತಾ ಇದ್ದಾರೆ ಅಂದ್ರೆ ಎಷ್ಟು ಬದಲಾಗಿದೆ ಪರಿಸ್ಥಿತಿ ಅಂತ. ಈಗಾಗ್ಲೇ ಮೋದಿ ಅವರು ಯೋಗಿ ಸ್ಟೈಲ್ ನಲ್ಲಿ ಅಳಿದುಳಿದಿರ್ತಕ್ಕಂತಹ ಭಯೋತ್ಪಾದಕರ ಜಮೀನನ್ನ ಮಿಟ್ಟಿ ಮೇ ಮಿಲಾದೂಂಗ ಅಂದಿದ್ದಾರೆ. ನಿಮಗೇನನ್ಸುತ್ತೆ ಮೋದಿ ಅವರ ಈ ಸ್ವರಕ್ಕೆ ನಿಮ್ಮ ಸ್ವರ ಇದೆಯಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಪಾಕಿಸ್ತಾನದ ಪರವಾಗಿ ಕ್ರಿಕೆಟ್ ಆಡಿದಂತಹ ಏಕೈಕ ಹಿಂದೂ ಕ್ರಿಕೆಟಿಗ ಪಾಕಿಸ್ತಾನದ ದಾನೇಶ್ ಕನೇರಿಯಾ ಸಹ ಹೇಳಿದ್ದಾರೆ, ಒಂದು ವೇಳೆ pahalgam ಅಟ್ಯಾಕ್ ನಲ್ಲಿ ಪಾಕಿಸ್ತಾನದ ಕೈವಾಡ ಇಲ್ಲ ಅಂದಿದ್ರೆ ಪ್ರಧಾನಿ ಶಹಬಾಜ್ ಶರೀಫ್ ಯಾಕೆ ಇದುವರೆಗೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ತಮ್ಮ ಸೇನೆಯನ್ನ ಅಲರ್ಟ್ ಆಗಿಡೋದಿಕ್ಕೆ ಯಾಕೆ ಹೇಳಿರೋದು ಅಂದ್ರೆ ಸತ್ಯ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆತಂಕಿಗಳ ಪಾಲನೆ ಪೋಷಣೆ ನಡೆಯೋದೇ ಪಾಕಿಸ್ತಾನದಲ್ಲಿ. ಯಾರೆಲ್ಲ ಭಯೋತ್ಪಾದಕರಿಗೆ ಧರ್ಮ ಇಲ್ಲ, ಹಿಂದೂ ಮುಸ್ಲಿಂ ಆಂಗಲ್ ನ ಯಾಕೆ ಜೋಡಿಸ್ತೀರಾ ಅಂತಾರಲ್ಲ, ಒಂದು ಕ್ರಿಶ್ಚಿಯನ್ ಜೋಡಿ ಸಹ ಕಾಶ್ಮೀರಕ್ಕೆ ಹೋಗಿತ್ತು. ಗಂಡನನ್ನು ಕಳೆದುಕೊಂಡ ಪತ್ನಿ ಹೇಳ್ತಾರೆ, ಕ್ರಿಶ್ಚಿಯನ್ ಮಹಿಳೆ, ನನ್ನ ಪತಿಗೆ ಕಲ್ಮ ಹೇಳುವಂತೆ ಹೇಳಲಾಯ್ತು. ಕ್ರಿಶ್ಚಿಯನ್ ಆದವ್ರಿಗೆ ಕಲ್ಮ ಹೆಂಗೆ ಬರುತ್ತೆ? ಡೈರೆಕ್ಟ್ ಆಗಿ ಎದೆಗೆ ಗುಂಡಿಟ್ಟು ಕೊಲ್ಲಲಾಯ್ತು ಅಂತಾರೆ. ಹಿಂದೂಗಳು ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಸ್ತಾನದಲ್ಲಿ ತಮ್ಮ ಮಾನ ಪ್ರಾಣ ಜೀವ ರಕ್ಷಣೆ ಮಾಡ್ಕೊಳ್ಬೇಕು ಅಂದ್ರೆ ಕಲ್ಮ ಬರ್ಬೇಕಂತೆ ನೋಡಿ. ಈಗ ಜನ ಏನ್ ಮಾತಾಡ್ಕೋತಾ ಇದಾರೆ ಗೊತ್ತಾ? ನಾವು ಮಾಡೋ ಕರ್ಮಕ್ಕೆ ಬೆಲೆ ಇಲ್ಲ, ಕಲ್ಮ ಬರ್ಬೇಕು ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಪಾಕಿಸ್ತಾನದಲ್ಲಿರ್ತಕ್ಕಂತಹ ಪಾಕಿಸ್ತಾನಿಯರ ಸಂಖ್ಯೆಗಿಂತ ದೊಡ್ಡ ಪಾಕಿಸ್ತಾನಿಯರು ಭಾರತದಲ್ಲೇ ಇದ್ದಾರೆ. ಸಾವಿರದ ನೂರಕ್ಕೂ ಅಧಿಕ ಕಾಶ್ಮೀರದ ಸ್ಥಳೀಯರನ್ನ ಮಿಲಿಟರಿ ವಶಕ್ಕೆ ಪಡಿಸಿಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಇವರೆಲ್ಲ ಈ pahalgamನಲ್ಲಿ ಏನು ಮರಣ ಮೃದಂಗ ಬರ್ಸಿದ್ರು ನಾಲ್ಕು ಜನ ಟೆರರಿಸ್ಟ್ಗಳು, ಅವರಿಗೆ ಸಪೋರ್ಟ್ ಮಾಡಿರೋರು. ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ. ಭಾರತದ ರಿಪೋರ್ಟರ್ಸ್ಗಳು ಆತಂಕವಾದ ಭಯೋತ್ಪಾದನೆಯ ಬಗ್ಗೆ ಕಾಶ್ಮೀರಕ್ಕೆ ರಿಪೋರ್ಟ್ ಮಾಡೋದಕ್ಕೆ ಹೋದ್ರೆ ಅವರ ಮೇಲೆ ದಾಳಿ ಮಾಡಲಾಗುತ್ತೆ, ಅನಾಗರಿಕರ ರೀತಿ ವರ್ತನೆ ಮಾಡ್ತಾರೆ ಮಹಿಳಾ ಪ್ರತಿನಿಧಿಗಳ ಮೇಲೆ. ಮೋದಿ ಇಂಡಸ್ ವಾಟರ್ ಟ್ರೀಟಿನ ರದ್ದು ಮಾಡಿರೋದ್ರಿಂದ ಪಾಕಿಸ್ತಾನದವರು ಸಹ ನಾವು ಶಿಮ್ಲಾ ಒಪ್ಪಂದ ರದ್ದು ಮಾಡ್ತೀವಿ ಅಂತ ಧಮಕಿ ಹಾಕ್ತಾರೆ. ಅದಕ್ಕೆ ಹೇಳೋದು ಎಜುಕೇಶನ್ ಬಹಳ ಇಂಪಾರ್ಟೆಂಟ್ ಅಂತ. ಶಿಮ್ಲಾ ಒಪ್ಪಂದ ರದ್ದು ಮಾಡೋದ್ರಿಂದ ಭಾರತಕ್ಕೆ ಬಿಡಿಗಾಸಿನ ಲಾಸು ಆಗಲ್ಲ, ಅದು ಇದ್ರೆಷ್ಟು ಬಿಟ್ರೆಷ್ಟು, ಉಲ್ಟಾ ಪಾಕಿಸ್ತಾನಕ್ಕೆ ಅದರಿಂದ ಲುಕ್ಸಾನ. ಪಾಕಿಸ್ತಾನಿಯರಿಗೆ ಯಾವ ರೀತಿ ಭಯ ಕಾಡ್ತಾ ಇದೆ ಅಂದ್ರೆ ಶಾಹಿನ್ ತ್ರೀ ಮಿಸೈಲ್ ಟೆಸ್ಟ್ ಮಾಡೋದಕ್ಕೆ ಹೊರಟಿದೆ. ನಮ್ಮ ಮಿಸೈಲ್ಗಳ ವಿಚಾರಕ್ಕೆ ಬಂದ್ರೆ ಅಲ್ಲಿನ ರಾಡಾರ್ಗಳ ಕಣ್ ತಪ್ಪಿಸಿ ಎಡಮುರಿಗೆ ಕಟ್ಟುವ ಸಾಕಷ್ಟು ಮಿಸೈಲ್ಗಳಿದಾವೆ. ಮೊನ್ನೆ ಒಂದು ಮಿಸೈಲು ಪಾಕಿಸ್ತಾನದ ಕಡೆಗೆ ಹಾರಿತ್ತು, ಪಾಕಿಸ್ತಾನದ ನೆಲದ ಮೇಲೆ ಬಿದ್ದಿತ್ತು. ಪಾಕಿಸ್ತಾನದ ರಾಡಾರು ಏನು ಕಿತ್ತು ದಬಾಕ್ತು, ಗಾಬರಿ ಆಗೋಗಿತ್ತು ಆಗ ಪಾಕಿಸ್ತಾನ. ಇದೇನಿದು ಭಾರತದ ಮಿಸೈಲ್ ಇದ್ದಕ್ಕಿದ್ದಂತೆ ನಮ್ಮ ಮೇಲೆರಗಿ ಬಂತಲ್ಲ, ಏನಾದ್ರೂ ಯುದ್ಧ ಗಿದ್ದ ಘೋಷಣೆ ಮಾಡ್ಬಿಡ್ತಾ ಭಾರತ ಅಂತ. ಈ ಕಡೆ ಭಾರತೀಯ ಸೇನೆಯಿಂದ ಸ್ಪಷ್ಟೀಕರಣ ಸಹ ಬಂತು, ಬೈ ಮಿಸ್ಟೇಕ್ ಆಗಿರೋದಿದು ಅಂತ. ಬೈ ಮಿಸ್ಟೇಕ್ ಅಷ್ಟು ಪ್ರಿಸೈಸ್ ದಾಳಿ ಮಾಡುತ್ತೆ. ಇನ್ನ ಸೇನಾ ಕಾರ್ಯಾಚರಣೆ ಶುರು ಮಾಡ್ತು ಅಂದ್ರೆ ಪಾಕಿಸ್ತಾನಿಯರ ಪರಿಸ್ಥಿತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಶಾಹಿನ್ ತ್ರೀ ಮೂಲಕ ಭಾರತವನ್ನು ಎದುರಿಸುವ ತಂತ್ರ ಪಾಕಿಸ್ತಾನ ಮಾಡ್ತಾ ಇರೋದು. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಏನು ಟ್ವೆಂಟಿ ಫೋರ್ ಎಲೆವೆನ್ ಅಟ್ಯಾಕ್ ಆಗಿತ್ತು, ಆಗ ಏನ್ ಹೇಳಿದ್ರು, ನಾವು ಧೈರ್ಯವನ್ನ ಪ್ರದರ್ಶನ ಮಾಡಿದೀವಿ ಅಂದ್ರೆ ನಾವು ಭಯೋತ್ಪಾದಕರ ವಿರುದ್ಧ ಯಾವುದೇ ಆಕ್ಷನ್ ಮಾಡಲ್ಲ, ನಮ್ಮದು ಶಾಂತಿ ರಾಷ್ಟ್ರ. ಆ ರೀತಿ ಬಂಡರಲ್ಲ ಮೋದಿ, ಹುಡುಕಿ ಒಡೆಯೋರು. ಟ್ರಂಪ್ ಇಂದ, ಪುಟಿನ್ ಇಂದ, ನೆತನ್ಯಾಹುರಿಂದ ಹಿಡಿದು ಅಂತಾರಾಷ್ಟ್ರೀಯ ನಾಯಕರು ಮೋದಿ ಜೊತೆಗೆ ನಿಂತಿರೋದು. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಪಾಕಿಸ್ತಾನದ ಜೊತೆಗೆ ಯುದ್ಧ ಆಯ್ತು ಭಾರತದ್ದು, ನಂತರ ಕಾರ್ಗಿಲ್ ಯುದ್ಧ ಸಹ ಆಯ್ತು. ಆಗೆಲ್ಲ ಇಂಡಸ್ ವಾಟರ್ ಟ್ರೀಟಿನ ತಡೆಯುವ ಪ್ರಯತ್ನನೇ ಮಾಡಿರ್ಲಿಲ್ಲ. ಆದ್ರೆ ಮೋದಿ ಅದನ್ನು ಮಾಡಿ ತೋರಿಸಿದ್ದಾರೆ. ಪಾಕಿಸ್ತಾನಕ್ಕೆ ಸ್ಪಷ್ಟವಾಗಿ ಅರಿವಾಗಿ ಹೋಗಿದೆ ಈಗ, ಮೋದಿ ಹೇಳಿದ್ದನ್ನ ಮಾಡೇ ಮಾಡ್ತಾರೆ. ಅದು ಇನ್ನೂರ ನಲವತ್ ಸೀಟ್ ಇರ್ಲಿ, ಮುನ್ನೂರ ನಲವತ್ ಸೀಟ್ ಇರ್ಲಿ, ಶಾಕ್ ಅಂತೂ ಫೋರ್ ಫಾರ್ಟಿ ವೋಲ್ಟ್ ಕೊಡೋದು. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎನ್ ಡಿ ಸರ್ಕಾರ ಇದ್ದಿದ್ರೆ ಇದೆಲ್ಲ ಸಾಧ್ಯ ಆಗ್ತಾ ಇತ್ತಾ? ನಾವು ಭಯೋತ್ಪಾದನೆಯನ್ನ, ಭಯೋತ್ಪಾದಕರನ್ನ ಖಂಡ ತುಂಡವಾಗಿ ಖಂಡಿಸ್ತೀವಿ ಅಂತ ಕ್ಯಾಂಡ್ಲ್ ಮಾರ್ಚ್ ಮಾಡಿ ಮನೆಗೆ ಹೋಗ್ತಾ ಇದ್ರು. ಹಿಂದೂಗಳನ್ನ ನಿರ್ಮಮವಾಗಿ ಬಲಿ ಕೊಟ್ಟು ಹೇಡಿಗಳ ರೀತಿ ಸಾರ್ವಜನಿಕರ ಪ್ರವಾಸಿಗರನ್ನು ಒಡೆದುರುಳಿಸ್ತಾರಲ್ಲ, ಇವರಿಗೆ ಧೈರ್ಯ ಇದ್ರೆ ಭಾರತೀಯ ಸೇನೆಯನ್ನು ಎದುರಿಸಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಪ್ಪತ್ಮೂರು ಸಾವಿರ ಪಾಕಿಸ್ತಾನದ ಸೈನಿಕರು ಬಂದೂಕು ಕೆಳಗಿಟ್ಟು ಭಾರತದ ಸೇನೆಗೆ ಶರಣಾಗತಿಯಾಗಿದ್ರು. ಪಾಪ ಬಡ ಜೀವ ಬದುಕಿಕೊಳ್ಳಿ ಅಂತ ಕ್ಷಮೆ ಮಾಡಿ ಬಿಟ್ಟಿತ್ತು ಭಾರತದ ಸೇನೆ. ನೀವು ಪಾಕಿಸ್ತಾನ ಭೂಪಟನ ಅಬ್ಸರ್ವ್ ಮಾಡಿದ್ರೆ ಡಿಟ್ಟು ನಾಯಿ ತರ ಇದೆ. ಆದ್ರೆ ನಾಯಿಗಿರೋ ನಿಯತ್ತಲ್ಲಿ ಒಂದ್ ಪರ್ಸೆಂಟು ಇಲ್ವಲ್ಲ. ಮಗ ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡಿದ್ದಾನೆ, ಪ್ರವಾಸಕ್ಕೆ ಹೋಗ್ಬೇಕು ಅಂತ ತಂದೆ ತಾಯಿ ಕಾಶ್ಮೀರ ಸೆಲೆಕ್ಟ್ ಮಾಡ್ಕೊಂಡು ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತಾರೆ. ಮದುವೆಯಾಗಿ ಏಳು ದಿನ ಕಳೆದಿರಲ್ಲ, ಪ್ರವಾಸಕ್ಕೆ ಅಂತ ನವ ದಂಪತಿಗಳು ಆಯ್ಕೆ ಮಾಡ್ಕೊಂಡಿದ್ದು ಕಾಶ್ಮೀರನ. ಅಂತಹವರನ್ನ ನಿರ್ಮಮವಾಗಿ ಕೊಂದ್ರಲ್ಲ. ಒಂದೊತ್ತಿನ ರೋಜಿ ರೋಟಿಗೆ ಕಮಾಯಿ ಮಾಡಿ ಅವತ್ತಿನ ದುಡಿಮೆಯಿಂದ ಅವತ್ತೇ ಊಟ ಮಾಡಿ ಮಲಗುವ ಕಾಶ್ಮೀರದ ಸ್ಥಳೀಯರು ಎಷ್ಟೋ ಜನ ಇದ್ದಾರೆ. ಅವರ ಹೊಟ್ಟೆ ಮೇಲೆ ಹೊಡೆದ್ರಲ್ಲ, ಏನ್ ಸಿಕ್ತು? ಹೇಡಿಗಳ ರೀತಿ ಭಾರತೀಯ ಸೈನ್ಯದ ಪೋಷಾಕಿನಲ್ಲಿ ಬಂದು ಒಡೆದಾಕ್ತಾರೆ. ಇವರ ಪರಿಸ್ಥಿತಿ ಹೇಗಿದೆಯಪ್ಪಾ ಅಂದ್ರೆ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಲ್ಲಿ ಇವರನ್ನ ಬಟ್ಟೆ ಬಿಚ್ಚಿ ತಪಾಸಣೆ ಮಾಡ್ತಾರೆ. ವಿಮಾನದಲ್ಲಿ ಏನಾದ್ರೂ ಅಪ್ಪಿ ತಪ್ಪಿ ಪಕ್ಕದಲ್ಲಿ ಪಾಕಿಸ್ತಾನದವರು ಕೂತಿದ್ರೆ, ದೇವ್ರೆ ಇವರು ರಸ್ತೆ ಮಧ್ಯದಲ್ಲಿ ಎಲ್ಲಿ ವಿಮಾನನ ಉಡಾಯಿಸ್ಬಿಡ್ತಾರೋ ಅನ್ನುವ ಆತಂಕದಲ್ಲಿ ಇರ್ತಾನೆ ಸಹ ಪ್ರಯಾಣಿಕ. ಈಗ ಬಿಸ್ನೆಸ್ ಗಾಗಿ ಸಾರ್ಕ್ ವೀಸಾ ಮೇಲೆ ಬರ್ತಕ್ಕಂತಹ ಪಾಕಿಸ್ತಾನಿಯರಿಗೆ ವೀಸಾ ಬಂದ್ ಮಾಡಲಾಗಿದೆ. Heart transplantation, kidney transplantation, cancer, ಹೃದಯ ರೋಗ ಇಂತಹ ಚಿಕಿತ್ಸೆಗಳಿಗಾಗಿ ಪಾಕಿಸ್ತಾನದವರು ಭಾರತಕ್ಕೆ ಬರ್ತಾರೆ. ಕಡಿಮೆ ವೆಚ್ಚದಲ್ಲಿ ಇಲ್ಲಿ ಚಿಕಿತ್ಸೆ ಪಡೆದುಕೊಂಡು ವಾಪಸ್ ಹೋಗ್ತಾರೆ. ಅದಕ್ಕೆ ನಾನು ಹೇಳಿದ್ದು, ನಾಯಿಗಿರೋ ನಿಯತ್ತು ಇಲ್ವಲ್ಲ ಪಾಕಿಸ್ತಾನಿಯರಿಗೆ ಅಂತ. ಇನ್ನು ಮುಂದೆ ಪರಮ ಪಾಪಿಗಳಿಗೆ ಯಾವ ದಯನೂ ತೋರಿಸಬಾರ್ದು, ಯಾರಿಗೂ ವೀಸಾ ಕೊಡಲೇಬಾರ್ದು. ಇಂಡಸ್ ವ್ಯಾಲಿ ಟ್ರೀಟಿನ ರದ್ದು ಮಾಡಿದ್ರೆ ಆಗಲ್ಲ, ತಕ್ಷಣದಿಂದಲೇ ಡ್ಯಾಮ್ ನಿರ್ಮಾಣ ಕಾರ್ಯ ಕೈಗೆತ್ತಿಕೊಳ್ಬೇಕು. ಮುಂದಿನ ಆರು ತಿಂಗಳ ನಂತರ ಒಂದು ಡ್ರಾಪ್ ನೀರು ಪಾಕಿಸ್ತಾನಕ್ಕೆ ಹೋಗ್ಬಾರ್ದು. ಬೇಸಿಗೆ ಕಾಲದಲ್ಲಿ ನೀರಿಲ್ಲದೆ ನರಳಿ ಸಾಯ್ಬೇಕು.
ಮಳೆಗಾಲದಲ್ಲಿ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿ ಪ್ರವಾಹ ಸೃಷ್ಟಿಸಿ ನೀರಲ್ಲಿ ಮುಳುಗಿಸಿ ಕೊಡಬೇಕು ಶಿಕ್ಷೆ. ಮನುಷ್ಯರ ಜೊತೆಗೆ ಮಾತ್ರ ಮನುಷ್ಯರ ರೀತಿ ವರ್ತನೆ ಮಾಡ್ಬೇಕು, ರಾಕ್ಷಸರಿಗೆ ರಾಕ್ಷಸರ ರೀತಿನೇ ವರ್ತನೆ ಮಾಡ್ಬೇಕು. ಭಗವದ್ಗೀತೆನಲ್ಲೇ ಬಂದಿದೆ, ದುಷ್ಟರನ್ನ ಸಂಹಾರ ಮಾಡೋದಿಕ್ಕೆ ತಪ್ಪು ದಾರಿ ಹಿಡಿದ್ರು ತಪ್ಪಲ್ಲ ಅಂತ. ನಮ್ಮಲ್ಲೇ ಇರುವ ಹಿಂದೂ ವಿರೋಧಿ ಹಿಂದೂಗಳಿಗೆ ದೂರದ ಪ್ಯಾಲೆಸ್ತೇನ್ದಲ್ಲಿ ಆಗ್ತಕ್ಕಂತಹ ಬೆಳವಣಿಗೆಗಳ ಬಗ್ಗೆ ಹೃದಯ ಮಿಡಿಯುತ್ತೆ. ಆದ್ರೆ ಇಲ್ಲೇ ಹಿಂದೂಗಳ ನಿರ್ಮಮವಾಗಿ ಹತ್ಯೆಯಾಗಿದೆ, ಅದರ ಬಗ್ಗೆ ಚಕಾರ ಎತ್ತಲ್ಲ. ಮೋದಿ ಅವರಿಗೆ ಹೇಳೋ ಮನವಿ ಒಂದೇ, ಮತ್ತೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರೆ ಶಾಶ್ವತ ಪರಿಹಾರ ಅಲ್ಲ, ಮತ್ತೆ ನಾಯಿ ಕೊಡೆಗಳ ರೀತಿ ಭಯೋತ್ಪಾದಕರು ಹುಟ್ಟುತ್ತಾರೆ. ಡೈರೆಕ್ಟ್ ಆಗಿ ಪಾಕಿಸ್ತಾನದ ಸೇನೆಯ ಸೊಂಟನೇ ಮುರಿಬೇಕು. ಈಗಾಗಲೇ ಬಲೂಚಿಸ್ತಾನಿಗಳು ಹೋರಾಟ ಮಾಡ್ತಾ ಇದ್ದಾರೆ. ನಾವ್ ಯಾವತ್ತಾದ್ರೂ ಬಲೂಚಿಸ್ತಾನದ ಪರವಾಗಿ ಮಾತಾಡಿದ್ದಿದೀಯಾ? ಇಲ್ಲ. ನಾವು ಮಾಡ್ಬೇಕಾಗಿರೋದಿಷ್ಟೇ, ಬಲೂಚಿಗಳಿಗೆ ಸ್ವಲ್ಪ ಹಣಕಾಸಿನ ನೆರವು, ಗುಪ್ತಚರ ಮಾಹಿತಿ, ಸ್ವಲ್ಪ ಶಸ್ತ್ರಾಸ್ತ್ರದ ನೆರವು ಕೊಟ್ರೆ ಸಾಕು, ಅವರೇ ಪಾಕಿಸ್ತಾನಿ ಸೇನೆಯ ಸದ್ದಡಗಿಸ್ತಾರೆ. ಇಷ್ಟು ದಿವಸ ಹೋಗ್ಲಿ ಪಾಪ ಅಂತ ಬಿಟ್ಟಿದ್ದಕ್ಕೆ ಭಾರತವೇ ಹುಟ್ಟು ಹಾಕಿದ ಬಾಂಗ್ಲಾದೇಶ, ಯಕಶ್ಚಿತ್ ಬಾಂಗ್ಲಾದೇಶ ಎಷ್ಟೆಲ್ಲಾ ಹಾರಾಡುತ್ತೆ ನೋಡಿ. ಪಾಪ ನರೇಂದ್ರ ಮೋದಿ ಅವರಿಗೆ ವಿಶ್ವ ನಾಯಕನಾಗಿ ಬೆಳೆಯಬೇಕು ಅನ್ನೋ ಕನಸಿದೆ. ನೋಬೆಲ್ ಶಾಂತಿ ಪ್ರಶಸ್ತಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನಿಮ್ಮವರನ್ನೇ ಬಲಿ ಕೊಟ್ಟು ತೆಗೆದುಕೊಳ್ಳುವ ನೋಬೆಲ್ ಶಾಂತಿ ಪ್ರಶಸ್ತಿಯಲ್ಲಿ ಅರ್ಥ ಇದೆಯಾ? ಹಿಂದೂಗಳ ಹೆಸರಲ್ಲಿ ವೋಟ್ ತೆಗೆದುಕೊಳ್ತೀರಾ? ಆಕ್ಷನ್ ಮಾಡುವ ಸಮಯ ಬಂದಾಗ ಇಲ್ಲದ ಸಬೂತುಗಳನ್ನು ಕೊಡೋದು. ಸರ್ಕಾರ ಜನರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಬೇಕು, ಹೆಗಲಿಗೆ ಹೆಗಲಾಗಿ ನಿಲ್ಲಬೇಕು, ಹೇಡಿಯ ರೀತಿ ಬೆನ್ನು ತೋರಿಸೋದಲ್ಲ. ಈ ರೀತಿ ಹಿಂದಡಿ ಹಿಟ್ಟಿಟ್ಟೆ ಇದುವರೆಗೂ ಭಯೋತ್ಪಾದಕರ ದಾಳಿಗೆ ಸಾವಿರಾರು ಜನ ಭಾರತೀಯರು ಪ್ರಾಣ ತೆತ್ತಿದ್ದಾರೆ. ದೃಢ ನಿರ್ಧಾರ ತೆಗೆದುಕೊಂಡು ಹಿಂದೆನೆ ಪಾಠ ಕಲಿಸಿದ್ರೆ ಪಾಪಿ ಪಾಕಿಸ್ತಾನ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಾನೆ ಇರಲಿಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.